Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಕರ ರಾಶಿ ಏಪ್ರಿಲ್ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮಕರ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. 2 ಏಪ್ರಿಲ್ 2025 ಮಂಗಳ ಗ್ರಹ ರಾತ್ರಿ 1:29 ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. 3 ಏಪ್ರಿಲ್ 2025 ಬುಧ ಗ್ರಹ ಸಾಯಂಕಾಲ 5:58 ಕುಂಭರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ. 13 ಏಪ್ರಿಲ್ 2025 ಸೂರ್ಯಗ್ರಹ ಮೀನರಾಶಿಯಿಂದ ಮೇಷರಾಶಿಗೆ ರಾತ್ರಿ 3:21 ರಾಶಿ ಪರಿವರ್ತನೆ ಆಗ್ತಾರೆ. ಗ್ರಹಗಳು ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮಕರ ರಾಶಿ ಜಾತಕರಿಗೆ ಏಪ್ರಿಲ್ ತಿಂಗಳಲ್ಲಿ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಹೈಲೈಟ್ಸ್ ಅಂದ್ರೆ 2 ಏಪ್ರಿಲ್ 2025 ಶ್ರೀ ಶಂಕರಾಚಾರ್ಯರ ಜಯಂತಿ. ನಮ್ಮ ಹಿಂದೂ ಧರ್ಮ, ಸನಾತನ ಧರ್ಮವನ್ನ ಇಡೀ ಭಾರತ, ಇಡೀ ವಿಶ್ವಕ್ಕೇನೆ ತೋರಿಸಿದಂಥವರು ಶಂಕರಾಚಾರ್ಯರು. ಧರ್ಮೋ ರಕ್ಷತಿ ರಕ್ಷತಃ. ಗುರುಗಳ ಆಶೀರ್ವಾದವನ್ನು ಪಡ್ಕೊಳ್ಳೋಣ. 6 ಏಪ್ರಿಲ್ 2025 ಭಾನುವಾರ ಶ್ರೀರಾಮನವಮಿ. 14/4/2025 ಸೌರಮಾನ ಯುಗಾದಿ ಹಬ್ಬ. ಚಾಂದ್ರಮಾನ ಯುಗಾದಿ ಆದಮೇಲೆ ಸೌರಮಾನ ಯುಗಾದಿ. ಆಮೇಲೆ 30 ಏಪ್ರಿಲ್ 2025 ಬುಧವಾರ ಅಕ್ಷಯ ತೃತೀಯ. ಈಗ ನೋಡೋಣ, ಮಕರ ರಾಶಿ ಜಾತಕರಿಗೆ ಗ್ರಹಗಳು ಮತ್ತು ನಕ್ಷತ್ರಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ. ಮಕರ ರಾಶಿಗೆ ಶುಕ್ರ ಯೋಗಕಾರಕ. ಶುಕ್ರ ತೃತೀಯ ಭಾವ ಉಚ್ಚ ಕ್ಷೇತ್ರದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಹಾಗಾದ್ರೆ ಶುಕ್ರನಿಂದ ನಿಮಗೆ ಧನ ಪ್ರಾಪ್ತಿಯಾಗುತ್ತೆ, ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ, ಉತ್ತಮ ನೆರೆಹೊರೆ ಪ್ರಾಪ್ತಿಯಾಗುತ್ತೆ. ಯಾಕಂದ್ರೆ ಅಕ್ಕಪಕ್ಕ ಜಗಳ ಕಲಹಗಳಿದ್ರೆ ನೆಮ್ಮದಿಯಾಗಿರಕ್ಕಾಗಲ್ಲ. ಶತ್ರುಗಳನ್ನ ಸೋಲಿಸ್ತೀರಿ. ನೀವು ಮಾಡಿದಂಥ ಪ್ರಯತ್ನಗಳಲ್ಲಿ ಜಯ ಪ್ರಾಪ್ತಿಯಾಗುತ್ತೆ, ಜನರಿಂದ ಸನ್ಮಾನ ಪ್ರಾಪ್ತಿಯಾಗುತ್ತೆ, ಸಹೋದರ ಸಹೋದರಿಯಿಂದ ನಿಮಗೆ ಸಂತೋಷ ಪ್ರಾಪ್ತಿಯಾಗುತ್ತೆ.
ಧಾರ್ಮಿಕ ಕಾರ್ಯಗಳಲ್ಲಿ ನಿಮಗೆ ಈ ತಿಂಗಳು ಆಸಕ್ತಿ ಹೆಚ್ಚಾಗುತ್ತೆ. ಸಕಾರಾತ್ಮಕ ಫಲ ನಿಮ್ಮ ಕಲಿಕೆಯಲ್ಲಿ ಪ್ರಾಪ್ತಿಯಾಗುತ್ತೆ. ಏನಾರ ಕಾಯಿಲೆಗಳಿದ್ರೆ ಅದರಿಂದ ಮುಕ್ತಿಯನ್ನ ಪಡೆಯೋದಕ್ಕೆ ಶುಕ್ರ ಸಹಾಯ ಮಾಡ್ತಾನೆ. ಎಲ್ಲಾ ಕೈಗೊಂಡ ಕಾರ್ಯಗಳಲ್ಲೂ ಅಭಿವೃದ್ಧಿ, ಸ್ನೇಹಿತರ ಜೊತೆ ಉತ್ತಮ ಬಾಂಧವ್ಯವನ್ನ ಹೊಂದುತ್ತೀರಿ ಮಕರ ರಾಶಿ ಜಾತಕರು ಏಪ್ರಿಲ್ 2025. ಇವೆಲ್ಲ ಯಾರು ಕೊಡ್ತಾ ಇದ್ದಾರೆ? ನಿಮಗೆ ಯೋಗಕಾರಕನಾದ ಶುಕ್ರ ಶುಭ ಫಲ ಕೊಡ್ತಾ ಇದ್ದಾರೆ. ಗ್ರಾಹಿ ಕರ್ಮ ಫಲ ದಾತಃ, ಗ್ರಹಗಳೇ ನಾವು ಮಾಡದಂತ ಕರ್ಮಗಳಿಗೆ ಫಲವನ್ನ ಕೊಡ್ತಾರೆ. ಪ್ರಬಲ ಕರ್ಮ ಸಿದ್ಧಾಂತ, ನಮ್ಮ ಕರ್ಮ ಸಿದ್ಧಾಂತ ಬಹಳ ಪ್ರಬಲವಾಗಿದೆ. ಅದಕ್ಕೆ ಫಲವನ್ನ ಕೊಡುವಂತವನು ಗೋಚಾರದಲ್ಲಿ ಶುಕ್ರ ಕೊಡ್ತಾನೆ. ಅದಕ್ಕೆ ನಿಮ್ಮ ಜನ್ಮ ಜಾತಕ ತೋರಿಸ್ಬೇಕು. ಗುರುಜಿ ನನ್ಗೆ ಒಳ್ಳೇದಾಗಿಲ್ಲ, ನನ್ಗೆ ಇನ್ನೂ ಕಷ್ಟನೇ ಇದೆ ಅನ್ನುವಂಥವ್ರು ಜಾತಕ ತೋರಿಸಿ ನಿಮ್ಗೆ ಯಾವ ಗ್ರಹಗಳಿಂದ ತೊಂದರೆ ಆಗ್ತಾ ಇದೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಈಗ ದಶಾಭುಕ್ತಿ, ಇದು ಗೋಚಾರ ಫಲ ಅಷ್ಟೇ. ನಿಮ್ಮ ದಶಾಭುಕ್ತಿ ಯಾವ್ದು ನಡೀತಾ ಇದೆ? ಶುಕ್ರ ಮಹಾದಶೆ ನಡೀತಾ ಇದ್ರೆ, ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರೆ ಇವೆಲ್ಲ ಫಲ ನಿಮಗೆ ಪ್ರಾಪ್ತಿ ಆಗ್ಲೇಬೇಕು. ಆಗ್ತಾ ಇಲ್ಲ ಅಂದ್ರೆ ಯಾವುದೋ ಗ್ರಹ ನಕ್ಷತ್ರದಿಂದ ನಿಮಗೆ ತೊಂದರೆ ಆಗ್ತಾ ಇದೆ ಅನ್ನೋದನ್ನ ನಿಮ್ಮ ಜಾತಕ ತೋರಿಸಿದಾಗ ಕಂಡುಹಿಡಿಯಬಹುದು. ಹಾಗಾದ್ರೆ ಇನ್ನ ಬೇರೆ ಗ್ರಹಗಳು, ಕುಜ ಮಕರ ರಾಶಿಗೆ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಸೂರ್ಯ ಮಕರ ರಾಶಿಯವರಿಗೆ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾನೆ. ಚತುರ್ಥದ ಭಾವದಲ್ಲಿ ಆದಾಗ ತಾಯಿಗೆ ಅನಾರೋಗ್ಯ ಉಂಟಾಗ್ಬೋದು, ನಿಮಗೆ ಮಾನಸಿಕ ಆತಂಕ ಉಂಟಾಗ್ಬೋದು, ಕಣ್ಣುಗಳ ತೊಂದರೆಗಳು ಕೂಡ ಉಂಟಾಗ್ಬೋದು, ದಾಂಪತ್ಯ ಜೀವನದಲ್ಲಿ ಸಂತೋಷ ಪಡೋದಕ್ಕೆ ತೊಂದರೆಗಳಾಗುವ ಸಾಧ್ಯತೆಗಳಿದೆ. ಜ್ವರ, ದೇಹ ಬಾಧೆ ಉಂಟಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಆ ವಿಷಯದಲ್ಲಿ ಬಹಳ ಎಚ್ಚರವನ್ನ ವಹಿಸಿ ಮಕರ ರಾಶಿ ಜಾತಕರು. ಕುಜ ಸಪ್ತಮ ಭಾವದಲ್ಲಿ ತೊಂದರೆ ಆದಾಗ ಶತ್ರುಗಳಿಂದ ತೊಂದರೆಯನ್ನು ಉಂಟು ಮಾಡ್ತಾನೆ. ಶುಕ್ರ ಒಳ್ಳೇದ್ ಮಾಡ್ತಾ ಹೋದ್ರೆ ಕುಜ ಕೆಟ್ಟದ್ ಮಾಡ್ತಾ ಇರ್ತಾನೆ. ಎಚ್ಚರ. ಖ್ಯಾತಿ ನಷ್ಟ ಆಗ್ಬೋದು, ಗುಪ್ತಾಂಗ ತೊಂದರೆಗಳು ಉಂಟಾಗ್ಬೋದು ಕೆಲವರಿಗೆ, ಮಾನಸಿಕವಾಗಿ ಸಂಕಟ, ಕೆಟ್ಟ ಜನರಿಂದ ದೌರ್ಜನ್ಯಕ್ಕೆ ನೀವು ಒಳಗಾಗುವ ಸಾಧ್ಯತೆಗಳಿದೆ. ಎಚ್ಚರ. ಮದ್ಯಪಾನಕ್ಕೆ ಯಾರು ಕೂಡ ಬಲಿಯಾಗಬೇಡಿ. ಕೆಲವರು ಸೆರೆವಾಸ ಸಂಭವ, ಆಯುಷ್ಯಕ್ಕೆ ಕೂಡ ಕಂಟಕ ಇರುತ್ತೆ. ನಿಮ್ಮ ಜನ್ಮ ಜಾತಕಗಳನ್ನ ಮಕರ ರಾಶಿಯವರು ತೋರಿಸಿ. ಎಲ್ಲರಿಗೂ ಆಗುತ್ತೆ ಅಂತಲ್ಲ, ಆ ಥರ ಸೂಚನೆಗಳು ಅಷ್ಟೇ. ನಿಮ್ಮ ಜನ್ಮ ಜಾತಕವನ್ನು ತೋರಿಸಿದಾಗ ಎಕ್ಸಾಕ್ಟ್ ಆಗಿ ಏನಾಗುತ್ತೆ ಅನ್ನೋದನ್ನ ನಿಮ್ಮ ಜನ್ಮ ಜಾತಕ ನೋಡಿ ನಿರ್ಣಯವನ್ನ ಮಾಡಬೇಕಾಗತ್ತೆ.
ಆಮೇಲೆ ಸೂರ್ಯ ಕೂಡ ಚತುರ್ಥ ಭಾವ, ಬುಧ ಕೂಡ ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಏನ್ ಮಾಡ್ತಾನೆ ಅಂದ್ರೆ ಒಡ ಹುಟ್ಟಿದವರಿಂದ ಕಲಹಗಳು ಮಾಡ್ಬಿಡ್ತಾನೆ. ಶುಕ್ರ ಫಲ ಕೊಡ್ತಾ ಇದ್ರೆ ಒಳ್ಳೇದ್ ಮಾಡ್ಬಿಡ್ತಾನೆ. ಬುಧ ನೀಚನಾಗ್ಬಿಟ್ಟಿದ್ದಾನೆ, ಒಡ ಹುಟ್ಟಿದವ್ರ ಜೋರು ಕಲಹಗಳಾಗ್ಬಿಡ್ಬೋದು. ಸರ್ಕಾರದ ಕೋಪದಿಂದ ಕೆಲವರಿಗೆ ಸೆರೆವಾಸ ಉಂಟಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾದ್ರೆ ಇವೆಲ್ಲ ಗ್ರಹಗಳಿಂದ ನನಗೆ ನೆಗೆಟಿವ್ ಎಫೆಕ್ಟ್ ಉಂಟಾಗಬಾರ್ದು ಅಂದ್ರೆ 6 ಏಪ್ರಿಲ್ 2025 ಭಾನುವಾರ ಶ್ರೀರಾಮನವಮಿ ಇದೆ. ಅದಕ್ಕೆ ಎಲ್ಲರೂ ಕೂಡ ಮಕರ ರಾಶಿ ಜಾತಕರು ಸೀತಾರಾಮ ಹನುಮಂತ ರಾಮ ಸೀತಾ ಹನುಮಂತ ಸೀತಾರಾಮ ಹನುಮಂತ ರಾಮ ಸೀತಾ ಹನುಮಂತ ಅನ್ನುವಂಥ ಮಂತ್ರ ಜಪ ಮಾಡ್ಬೋದು. ಇಲ್ಲ ಅಂದ್ರೆ ಓಂ ರಾಮಂ ಹುಂ ಫಟ್ ಸ್ವಾಹ, ಓಂ ರಾಮಂ ಹುಂ ಫಟ್ ಸ್ವಾಹ ಅನ್ನುವಂಥ ಮಂತ್ರ ಜಪ ಮಾಡಿ. ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ನಿಮಗೆ ಕಡಿಮೆ ಆಗುತ್ತೆ. ಎಲ್ಲರೂ ಕೂಡ ರಾಮಾಯಣವನ್ನು ಓದಿ, ರಾಮಾಯಣದಲ್ಲಿ ರಾಮನ ಆದರ್ಶತೆಯನ್ನ ನಾವೆಲ್ಲ ಕಲಿಬೇಕಾಗತ್ತೆ. ಅಹಂಕಾರದ ಪರಿಣಾಮ, ರಾವಣನ ಅಹಂಕಾರದ ಪರಿಣಾಮ, ಶಿವಭಕ್ತ, ಸಕಲ ವಿದ್ಯೆ ಕಲಾ ವಲ್ಲಭ, ವೈಭವ ಎಲ್ಲ ಇದ್ರೂ ಕೂಡ ತನ್ನಲ್ಲಿರುವಂತಹ ಅಹಂಕಾರದ ಪರಿಣಾಮ ರಾವಣನ ಪರಿಸ್ಥಿತಿ ಏನಾಯಿತು ಅನ್ನೋದನ್ನ ರಾಮಾಯಣದಿಂದ ನಾವು ಕಲಿಬೋದು. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಾನು ಒಂದು ನಿಮಿಷ ದೇವರನ್ನ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ, ನಿಮಗೆ ಶುಭ ಮಂಗಳ ಒಳ್ಳೆಯದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲಲ್ಲಿರೋರಿಗೆ ಬೆಳಕನ್ನು ತೋರಿಸುವಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ, ವೇದದ ಅಂಗ. ಧರ್ಮೋ ರಕ್ಷತಿ ರಕ್ಷತಃ, ನಮ್ಮ ಧರ್ಮವನ್ನು ರಕ್ಷಣೆ ಮಾಡದಂತಹ ಶಂಕರಾಚಾರ್ಯರನ್ನ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ ಒಳ್ಳೆಯದಾಗಲಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.